ಆಶೀರ್ವಾದ ನಾವು ದುಡ್ಡು ಕೊಟ್ಟರೆ, ವಸ್ತು ಕೊಟ್ಟರೆ, ಏನು ಕೊಟ್ಟರು ಸಿಗೋದಿಲ್ಲ. ನಾವು ಹೃದಯದಿಂದ ಅಂತಃಕರಣದಿಂದ ಯಾವಾಗ ಸೇವಾ ಮಾಡ್ತೀವಿ ಅವಾಗ ಆ ಆಶೀರ್ವಾದ ಸಿಗ್ತದೆ. ನಾನು ಅನುಭವದಿಂದ ಹೇಳ್ತೀನಿ. ನಮ್ಮ ದೊಡ್ಡವ್ರಿಗೆ ಒಬ್ರು ಅಕ್ಕೋರಿಗೆ ಆರಾಮಿರಲಿಲ್ಲ. ನಮ್ಮ ಆಶ್ರಮದೊಳಗೆ ಬರುವವರು ಎಲ್ಲರೂ ಅಂತಿದ್ರು, ಅಕ್ಕೋರ ನೀವು ಪುಣ್ಯ ಮಾಡಿರಿ. ನಮ್ಮ ದೊಡ್ಡವ್ರ ಅಕ್ಕೋರು ಅಂತಿದ್ರು, ನಾಗರತ್ನ ಅಕ್ಕೋರು ಪದ್ಮ ಅಕ್ಕೋರು ಪುಣ್ಯ ಮಾಡಿ ಬಂದಾರ ಅಂತ. ಅವರು ಪುಣ್ಯ ಮಾಡ್ಯಾರ ಯಾಕಂತಂದ್ರೆ ನೀವು ಸೇವಾ ಮಾಡೋರವ್ರಿಗೆ ಸಿಕ್ಕಿರಿ ಅಂತ. ಇದು ಏನು ಕೊಟ್ಟರು ಸಿಗ್ತದೆ ಹೇಳ್ರಿ. ಅದಕ್ಕೆ ಇಂಥದ್ದು ನಾವೆಲ್ಲರೂ ನಮ್ಗೆ ಸೇವೆಯ ಅವಕಾಶ ಸಿಗಲಿ, ನಾವು ಸೇವೆ ಮಾಡಬೇಕು ಅನ್ನುವಂಥ ಭಾವನೆ ನಮಗೂ ಬರಲಿ. ನೀವು ಅನೇಕರಿಗೆ ಏನು ಮಾಡ್ರಿ, ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುವಂಥವರಿಗೆ ಆ ಪ್ರೇರಣೆಯನ್ನು ಕೊಡ್ರಿ ಅಂತ ನಾನು ಹೃದಯಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆ ಶಕ್ತಿ ನಮ್ಮ ಒಳಗಿಂದ ಬರಬೇಕು ಅಂದ್ರೆ ಅದು ಆತ್ಮದ ಬಲ ಬೇಕು. ನೋಡ್ರಿ, ನೀವು ಸೇವೆ ಮಾಡ್ಬೇಕಂತೀರಿ, ಇಲ್ಲಿ ಮಕ್ಕಳ ಚಿಂತೆ, ಗಂಡನ ಚಿಂತೆ, ಕೆಲಸದ ಚಿಂತೆ, ಆ ಚಿಂತೆ ಈ ಚಿಂತೆ ಇದ್ದಾಗ ಆ ಸೇವೆ ಮಾಡಬೇಕು ಅಂತಂದ್ರೆ ಏನಾಗ್ತದ್ರಿ? ಮಾಡಬೇಕು ಅಂತ ಮನಸ್ಸಿರ್ತದೆ, ಅನಿವಾರ್ಯ ಪರಿಸ್ಥಿತಿ ಹಂಗೆ ಬಂದಿರ್ತದೆ. ಹಂಗೆ ಆ ಅನಿವಾರ್ಯ ಪರಿಸ್ಥಿತಿಯನ್ನು ಎದುರಿಸುವಂಥದ್ದಕ್ಕೆ ನಮಗೆ ಬಲ ಬೇಕು, ಆ ಶಕ್ತಿ ಬೇಕು. ಆ ಶಕ್ತಿ ಪರಮಾತ್ಮನ ನೆನಪಿನಿಂದ ನಮಗೆ ಸಿಗ್ತದೆ. ಅದಕ್ಕೆ ಇಡೀ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಪರಮಾತ್ಮನನ್ನು ಹೇಗೆ ನೆನಪು ಮಾಡೋದು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ಪರಮಾತ್ಮನಿಂದ ಆ ಶಕ್ತಿಯನ್ನು ತಾವು ತಗೊಳ್ತೀರಿ. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತದಾ ಸದಾ ತಮಗೆ ಸ್ವಾಗತ ಇದೆ. ಅದಕ್ಕೆ ಯಾರು ಯಾವುದೇ ಜಾತಿ ಮತ ಪಂಥ ಧರ್ಮ ಯಾವುದೂ ಭೇದ ಇಲ್ಲ, ಎಲ್ಲರಿಗೂ ಇಲ್ಲಿ ಸಮನಾಗಿ ಶಿಕ್ಷಣವನ್ನು ಕೊಡಲಾಗ್ತದೆ, ಆಮೇಲೆ ಉಚಿತವಾಗಿ ಕೊಡಲಾಗ್ತದೆ. ಇಂಥ ವಯಸ್ಸು, ಇಂಥವರು, ಕಲ್ತವರು, ಕಲೀಲಾರ್ದವರು ಯಾವುದೂ ಭೇದ ಇಲ್ಲ. ಎಲ್ಲರಿಗೂ ಪರಮಾತ್ಮನನ್ನು ಹೆಂಗೆ ನೆನಪು ಮಾಡಬೇಕು, ಪರಮಾತ್ಮ ನಮ್ಮನ್ನು ಹೆಂಗೆ ಪ್ರೀತಿಸ್ತಾನೆ, ನಾವು ಪರಮಾತ್ಮನನ್ನು ಹೆಂಗೆ ಪ್ರೀತಿಸಬೇಕು ಅನ್ನೋದನ್ನೇ ಇಲ್ಲಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡ್ಲಾಗ್ತದೆ. ಆದ್ದರಿಂದ ತಾವೆಲ್ಲರೂ ಯಾವಾಗ ತಮಗೆ ಸಮಯ ಸಿಗ್ತದೆ, ಒಟ್ಟಿಗೆ ಬಂದರೂ ಸರಿ, ಒಬ್ಬರೇ ಬಂದರೂ ಸರಿ, ನಾಲ್ಕು ಜನ ಬಂದರೂ ಸರಿ, ಯಾರೇ ಬಂದರೂ ಸದಾಕಾಲ ಭಗವಂತನ ಮನೆ ತಮಗೆ ಸ್ವಾಗತಿಸ್ತದೆ. ಪರಮಾತ್ಮನ ಮನೆ ಬಾಗಿಲು ತಮಗೆ ತೆರೆದಿರ್ತದೆ. ಇದು ನಿಮ್ಮ ಮನೆ, ತಾವು ತಮ್ಮ ಮನೆಗೆ ಇವತ್ತು ಬಂದಿದ್ದೀರಿ, ಅದಕ್ಕೆ ತಾವು ಭಾಗ್ಯವಂತರು. ಎಲ್ಲರೂ ವಿಚಾರ ತಮಗೆ ಬರ್ಬೋದು, ಎಷ್ಟು ದಿವಸದಿಂದ ನಾವು ಬರ್ಬೇಕಂತಿದ್ದೀವಿ, ಬರೋಕ್ಕೆ ಆಗಿದ್ದಿಲ್ಲ ಅಂತ ಅಂದಿರೋದೇ ಇಲ್ರಿ. ಅದಕ್ಕೆ ಅದು ಭಾಗ್ಯ ಕೂಡಿ ಬರ್ಬೇಕು ಸಮಯ, ಹೌದಲ್ರಿ? ಎಷ್ಟೋ ಜನಕ್ಕೆ ಅನ್ಸಿರ್ತದೆ ನಾವು ಬರಬೇಕು, ಹೋಗ್ಬೇಕು, ಏನು ಹೇಳ್ತಾರೆ ತಿಳ್ಕೋಬೇಕು ಅಂತ ವಿಚಾರ ಬಂದಿರ್ತದೆ. ಇನ್ನೊಂದು ಸಮಾಜದೊಳಗೆ ಏನು ತಪ್ಪು ಅಭಿಪ್ರಾಯ ಅದ ಅಂದ್ರೆ, ಇಲ್ಲಿ ಬಂದರೆ ಎಲ್ಲರೂ ನಮ್ಮಂಗೆ ಆಗ್ತಾರೆ ಅಂತ ತಿಳ್ಕೊಂಡಾರ, ಅಥವಾ ಇಲ್ಲಿ ಬಂದರೆ ಎಲ್ಲರೂ ಸಂಸಾರ ಬಿಡಿಸಿ ಕರ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡಾರ. ಎಲ್ಲರನ್ನೂ ಕರ್ಕೊಂಡೋಗಿ ಎಲ್ಲಿಟ್ಕೊಳ್ಳೋದು? ಬರೀ ಸಂಸಾರ.
ಒಳಗೆ ಶಾಂತಿ ನೆಮ್ಮದಿಯಿಂದ ಹೆಂಗೆ ಬದುಕಬೇಕು, ಚಂದಗೆ ಸಂಸ್ಕಾರ ಸಂಸಾರ ಹೆಂಗೆ ಮಾಡಬೇಕು ಅನ್ನೋದನ್ನೇ ಕಲಿಸ್ಕೊಡ್ಲಾಗ್ತದೆ. ಇಲ್ಲಿ ಆಶ್ರಮದೊಳಗೆ ಇರೋರು ಎಷ್ಟು ಅಂದರೆ ನಾವು ಒಬ್ಬರು ಇಬ್ಬರು ಅಷ್ಟೇ ಇಲ್ಲಿ ಇರ್ತೀವಿ. ಅದನ್ನು ಹೆಂಗೆ ಬಂದೀವಿ ಅಂದರೆ ನಮ್ಮ ಮನಸ್ಸಿನಿಂದ ಪ್ರೀತಿಯಿಂದ ಭಗವಂತನಿಗೆ ನಮ್ಮ ಜೀವನವನ್ನು ಅರ್ಪಿಸಿ, ನಮ್ಗೆ ಯಾರೂ ಒತ್ತಾಯ ಮಾಡಿಲ್ಲ, ಯಾರೂ ಪ್ರೆಷರ್ ಇಲ್ಲ. ನಮ್ಗೆ ಸಣ್ಣವರಿದ್ದಾಗಿನಿಂದ ಆ ಸಂಸ್ಕಾರ ಇತ್ತು, ಹಿಂಗಿರಬೇಕು, ನಾವು ಸಮಾಜ ಸೇವೆ ಮಾಡಬೇಕು, ಮದುವೆ ಮಾಡ್ಕೋಬಾರ್ದು, ಆ ಬಂಧನದಲ್ಲಿ ಸಿಕ್ಕಿ ಹಾಕ್ಕೊಳ್ಬಾರ್ದು ಅಂತ ನಮ್ಮ ಮನಸ್ಸು ಮೊದಲಿನಿಂದ ಇದ್ದಾಗ ನಾವು ಬಂದೀವಿ. ಅದಕ್ಕೆ ಯಾರಿಗೂ ಇಲ್ಲಿ ಬರಬೇಕು, ಇಲ್ಲೇ ಇರಬೇಕು, ಯಾರಿಗೂ ಒತ್ತಾಯ ಪ್ರೆಷರ್ ಏನೂ ಇಲ್ಲ. ಬರೋದು, ಒಂದು ತಾಸು ತಿಳ್ಕೊಳ್ಳೋದು, ತಮ್ಮ ದಿನನಿತ್ಯದ ಜೀವನದಲ್ಲಿ ತೊಡಗುವುದು ಅಷ್ಟೇ. ಅದಕ್ಕೆ ಜನ ಏನು ತಿಳ್ಕೊತಾರೆ, ಅಲ್ಲಿ ಓಂ ಶಾಂತಿಗೆ ಹೋದರೆ ಅವ್ರಂಗೆ ಆಗ್ಬಿಡ್ತಾರೆ ಅಂತ. ನಮ್ಮಂಗೆ ಆಗೋದಿಲ್ಲ. ಆದರೆ ಗುಣಗಳನ್ನು ಪರಿವರ್ತನೆ ಮಾಡ್ಕೊಳ್ಳೋದು, ದೃಷ್ಟಿಕೋನ ಪರಿವರ್ತನೆ ಮಾಡ್ಕೊಳ್ಳೋದು, ನಾವು ವಿಚಾರ ಮಾಡುವಂತಹ ವಿಧಿಯನ್ನು ನಕಾರಾತ್ಮಕ ಇರುವಂಥದ್ದನ್ನು ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡ್ಕೊಳ್ಳುವಂತಹ ಶಿಕ್ಷಣವನ್ನು ಈ ವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಅದಕ್ಕೆ ತಮಗೇನೇ ಪ್ರಶ್ನೆ ಇರ್ಬೋದು, ತೊಂದರೆ ಇರ್ಬೋದು, ಏನೇ ಇದ್ದರೂ ನಮ್ಮ ಜೊತೆಗೆ ನಾವೆಲ್ಲ ಸಹೋದರ ಸಹೋದರಿಯರು, ನಾವು ಇರೋದನ್ನೇ ಅದಕ್ಕೆ ಇದ್ದೀವಿ. ಹೌದಲ್ಲ? ಪರಿಹಾರ ನಾವು ಸ್ಥೂಲವಾಗಿ ಭೌತಿಕವಾಗಿ ಕೊಡಲಿಲ್ಲ ಅಂತಂದ್ರೆ ನಾಲ್ಕು ಚಂದನ ಮಾತಾದರೂ ಹೇಳ್ಬೋದಲ್ಲ, ಹೌದಲ್ರಿ? ನಾಲ್ಕು ಸಮಾಧಾನ ಮಾತು ಹೇಳ್ಬೋದಲ್ಲ. ಆ ನಾಲ್ಕು ಮಾತು ನಮ್ಗೆ ಎಷ್ಟು ಧೈರ್ಯ ಕೊಡ್ತದೆ, ಆ ಶಕ್ತಿ ಕೊಡ್ತದೆ. ಅದಕ್ಕೆ ತಾವೆಲ್ಲರೂ ಬಂದು ಇದ್ರ ಲಾಭ ತಗೊಳ್ರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಅಣ್ಣವರು ಕಂಟಿನ್ಯೂ ಮಾಡ್ತಾರೆ.